ಸರ್ಗೆ ಏನು ನಾವು ಹೇಳಿದ್ದೀವಿ ಅದನ್ನು ಅತಿ ಶೀಘ್ರವಾಗಿ ಮಾಡ್ತಾರೆ ಅಂತ ನಂಬಿಕೆ ನಮಗಿದೆ. ಯಾಕಂದರೆ ಕಂಟಿನ್ಯೂ ಇಲ್ಲೇ ಅವ್ರು ಕೆಲಸ ಮಾಡೋದ್ರಿಂದ ಅವ್ರ ಮೇಲೆ ನಮ್ಗೆ ತುಂಬ ಭರವಸೆ ಇದೆ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಮತ್ತು ಹಲವು ನಮ್ಮ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲ ಸೇರಿ ಅತಿ ಹೆಚ್ಚು ನಮ್ಮ ಹೆಣ್ಣು ಮಕ್ಕಳು ಬಂದಿದ್ದಾರೆ. ಅವ್ರಿಗೊಂದು ಅವರು ಈ ಮನವಿಗಳೆಲ್ಲ ಕೊಟ್ಟು ನಿಮ್ಮನ್ನು ಭೇಟಿ ಆಗ್ಬೇಕಂತ ಬಂದಿದ್ದಾರೆ. ಇದು ನೀವು ಕನ್ಫರ್ಮ್ ನೀವು ಮಾಡೇ ಮಾಡ್ತೀರಾ ಅಂತೇಳಿ ನಾವು ಭರವಸೆ ಇಟ್ಕೊಂಡು ಇವತ್ತು.
ನಮ್ಗೆ ಹತ್ತು ನಿಮಿಷ ಕಾಲಾವಕಾಶ ಕೊಟ್ಟರೆ ಸಂಬಂಧಪಟ್ಟ ಇಲಾಖೆಗಳಿಗೆ ಇವತ್ತೇ ವರ್ಗಾಯಿಸಿ ಮನವಿ ಬಗ್ಗೆ ಕ್ರಮ ವಹಿಸಿ ನಿಮಗೆ ಅಕ್ರಮ ಕೂಡ ಕೊಡಿಸ್ತೀವಿ.
ಓಕೆ, ಜೈ ಭೀಮ್.
ಸಂಘ, ಕರ್ನಾಟಕ ರಕ್ಷ ದಲಿತ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ, ಸುವರ್ಣ ಕರ್ನಾಟಕ ಕಾರ್ಮಿಕ ರಕ್ಷಣಾ ಪರಿಷತ್ ಮತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹ ಗರ್ಜನೆ, ಎಲ್ಲ ಈ ಇನ್ನಿತರ
ಇನ್ನು ಕೆಲವೊಂದಿದೆ.
ಇನ್ನೇನು
ಸಂಘಟನೆಗಳು ಯಾರು ಬಂದು ಇವತ್ತು ಸರ್ಜಾಪುರ ಹೋಬಳಿ ಸಂಬಂಧ ಏನು ಒತ್ತುವರಿಯಾಗಿ ಅನಧಿಕೃತ ಒತ್ತುವರಿ ಸಂಬಂಧ ಸಂಬಂಧಪಟ್ಟವರ ವಿರುದ್ಧ ಆಕ್ಷನ್ ತಗೋಬೇಕು ಮತ್ತು ಒತ್ತುವರಿ ತೆರವು ಬಗ್ಗೆ ಏನು ಮನವಿ ಕೊಟ್ಟಿದ್ದೀರಿ. ಮಾನ್ಯ ತಹಶೀಲ್ದಾರ್ ಸಾಹೇಬರು ಇವತ್ತು ಕೋರ್ಟ್ಗೆ ಹೋಗಿರೋದ್ರಿಂದ ಅವ್ರ ಪರವಾಗಿ ನಾನು ಸ್ವೀಕರಿಸ್ತಾ ಇದ್ದೀನಿ. ತಮ್ಮ ಮನವಿನ ತಗೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆಗಳಿಗೆ ಇವತ್ತೇ ಕಳಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತರುವಂಥ ಕೆಲಸ ನಾವು ಇವತ್ತು ಮಾಡಿಕೊಡ್ತೀವಿ. ಧನ್ಯವಾದಗಳು.
ಏನಿವತ್ತು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ಹಾಗೂ ಪ್ರಗತಿಪರ ಸಂಘಟನೆ ವತಿಯಿಂದ ಸರಳವಾಗಿ ಒಂದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಏನಿವತ್ತು ಪ್ರತಿಭಟನೆ ಅಂದರೆ, ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ನೆರಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಕೆರೆ ಅಂಗಳ ಸರ್ವೆ ನಂಬರು ನಲವತ್ತೊಂಬತ್ತರಲ್ಲಿ ಹನ್ನೊಂದು ಎಕರೆ ಇಪ್ಪತ್ತ್ಮೂರು ಗುಂಟೆ ಜಮೀನು ಕೆರೆ ಜಾಗ ಆಗಿದೆ. ಈ ಕೆರೆ ಅಂಗಳ ಜಾಗದಲ್ಲಿ ಆ ಭಾಗದ ಪಂಚಾಯಿತಿ ಸದಸ್ಯರಾದ ಪ್ರಶಾಂತ, ನವೀನ, ಅಶೋಕ್ ರೆಡ್ಡಿ ಎಂಬುವರು ಈ ಮೂರು ಜನ ಒಟ್ಟಿಗೆ ಸೇರಿ ಕೆರೆಯ ಅಂಗಳವನ್ನು ನಿವೇಶನ ವಿಂಗಡಿಸಿ ನೇಪಾಳ, ಒರಿಸ್ಸಾ, ಅಸ್ಸಾಂ, ಬಿಹಾರ್ ಮತ್ತು ತಮಿಳುನಾಡು, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಕೆಲವು ವ್ಯಕ್ತಿಗಳಿಗೆ ಹದಿನೈದರಿಂದ ಇಪ್ಪತ್ತು ಲಕ್ಷವರೆಗೆ ಮಾರಾಟ ಮಾಡಿ ಅಕ್ರಮ ಮಾರಾಟ ಮಾಡ್ತಾರೆ. ಇಂಥ ಅಕ್ರಮ ಮಾರಾಟ ಮಾಡತಕ್ಕಂತಹ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕಾನೂನಿನಲ್ಲಿ ಕ್ರಮ ಜರುಗಿಸಿ ಅವರನ್ನು ಬಂಧಿಸಿ ಅವರನ್ನು ಜೈಲಿಗಟ್ಟಬೇಕು. ಕೆರೆ ಅಂಗಳ ಪ್ರಾಣಿ ಪಕ್ಷಿಗಳಿಗೆ ನೀರು ಕೊಡಲು ಅನುಕೂಲ ಮಾಡಿಕೊಡ್ಬೇಕು ಹೇಳಿ ಈ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್. ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ನೆರಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಸರ್ವೆ ನಂಬರ್ ನಲವತ್ತು ಒಂಬತ್ತರಲ್ಲಿ ಹನ್ನೊಂದು ಎಕರೆ ಅದು ಇಪ್ಪತ್ತ್ಮೂರು ಗುಂಟೆ ಕೆರೆ ಜಮೀನಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿ ನೇಪಾಳು, ಒರಿಸ್ಸಾ, ಅಸ್ಸಾಮು, ಬಿಹಾರು, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು ಹಲವಾರು ವ್ಯಕ್ತಿಗಳಿಗೆ ಖಾಲಿ ನಿವೇಶನ ವಿಂಗಡಿಸಿ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿಗಳಿಗೆ ಮಾರಾಟ ಮಾಡಿ ಕಿಡಿಗೇಡಿಗಳು ಮತ್ತು ಆ ಭಾಗದಲ್ಲಿ ಕೆಲವು ಕ್ರಿಶ್ಚಿಯನ್ ಚರ್ಚ್ಗಳು ಕಟ್ಟಿ ಅಕ್ರಮ ಇದು ಮಾಡ್ತಾಯಿದೆ.
ಬಾಂಗ್ಲಾದೇಶ, ಬಾಂಗ್ಲಾದೇಶ, ಬಾಂಗ್ಲಾದೇಶ.
ಮೂರು ಕ್ರಿಶ್ಚಿಯನ್ ಚರ್ಚ್ಗಳಿವೆ. ಆ ಚರ್ಚ್ಗಳು ಸಹ ಕಾನೂನು ಅಡಿಯಲ್ಲಿ ಅವರು ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು. ಆ ಭಾಗದಲ್ಲಿ ಆ ಪಂಚಾಯಿತಿ ಸದಸ್ಯರಾದ ಪ್ರಶಾಂತ್ ಮತ್ತು ನವೀನ ಮತ್ತು ಅಶೋಕ್ ರೆಡ್ಡಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಇವತ್ತಿನ ಇಲ್ಲೆಲ್ಲ ಸೇರಿರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಒಂದು ಮನವಿ ಮಾಡ್ತಾ ಇದ್ದೀವಿ. ಜೈ ಭೀಮ್.
ನೆಕ್ಕುಂದಿ ಧ್ವಂಸದ ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಏನಿದೆ, ಹನ್ನೊಂದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಕೆರೆ ಅಂಗಳ ಜಾಗವನ್ನು ಅಕ್ಕುರಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ಬರೀ ನಿವಾಸಗಳು, ಯಾರ್ಯಾರಿಗಿದೆ ನಿವಾಸಗಳು? ಬರೀ ಬಿಹಾರ ಅವ್ರಿಗೆ, ಒರಿಸ್ಸಾದವರು, ಗುಜರಾತು, ಮತ್ತು ರಾಜಸ್ಥಾನು, ತಮಿಳ್ನಾಡು, ಆಂಧ್ರ ಇವ್ರಿಗೆ ಮನೆಗಳು. ಇಲ್ಲಿನ ಸ್ಥಳೀಯರಿಗೆ ಯಾವುದೇ ಒಂದು ರೀತಿ ನಿವಾಸಗಳಿಲ್ಲ. ಇದನ್ನ ಏನು ಮಾಡಿದ್ದಾರೆ, ಕೆಲವು ಜನಗಳಲ್ಲಿ ನಂದೇ ಇದು ಅಂತ ಹೇಳ್ಬಿಟ್ಟು ಮೆರೀತಿದ್ದಾರೆ. ನಾವು ಹಕ್ಕು ಕೊಟ್ಟು ಅವರನ್ನ ಓಟ್ ಹಾಕಿ ಗೆಲ್ಸಿದ ತಪ್ಪಿಗೆ ಅವರೇ ಅದನ್ನ ಹದಿನೈದು ಲಕ್ಷ ಹತ್ತು ಲಕ್ಷಕ್ಕೆ ಮಾರಿ ಅವರು ದುಡ್ಡುಗಳು ಮಾಡಿ ಒಳ್ಳೆ ಐಷಾರಾಮಿ ಜೀವನಗಳು ಮಾಡ್ತಾ ಇದ್ದಾರೆ. ಕೆರೆ ಅಂಗಳನ ಇವರು ನಿವಾ ನಿವೇಶನಗಳಿಗೆ ಯಾರು ಇದಕ್ಕೆ ಅಧಿಕಾರಿಗಳು ಕೊಟ್ಟಿದ್ದಾರೆ, ಯಾರು ಅರ್ಜಿಗಳು ಹಾಕಿದ್ದಾರೆ, ಯಾರು ಅವರಿಗೆ ಪರ್ಮಿಷನ್ಗಳು ಕೊಟ್ಟಿದ್ದಾರೆ, ಇದನ್ನ ನಮಗೆ ಗೊತ್ತಾಗಬೇಕು. ಅಲ್ಲಿ ಆಮೇಲೆ ನಾವೊಂದು ಸ್ವಲ್ಪ ನಮ್ಮ ಏನು ತಾಲ್ ಸರ್ಜಾಪುರ ಹೋಬಳಿ ದಾಸರಳ್ಳಿಯವರು ಅಧ್ಯಕ್ಷ ನಾವು ವಿಚಾರಿಸಿದಾಗ ಇದು ನಮ್ಗೆ ಯಾವುದಕ್ಕೂ ನಮ್ಗೆ ಗೊತ್ತಿಲ್ಲ ಅಂತ ಅವರು ಉತ್ತರಗಳು ಹೇಳಿದ್ದಾರೆ. ಸೊ ಅಲ್ಲಿ ಉತ್ತರಗಳು ಹೇಳಿದ್ದಾರೆ ಅಂದಮೇಲೆ ಅಲ್ಲಿ ಕಟ್ಟಿಸಿದವ್ರು ಯಾರು ಅಂತೇಳಿ ಈ ಮುಖಾಂತರ ನೀವೆಲ್ಲ ಬ ಈ ನೀವೆಲ್ಲ ಕೇಳಬೇಕು. ಮತ್ತು ಇಲ್ಲೇನು ತಹಶೀಲ್ದಾರ್ ಮನವಿಗೆ ನಾವು ಬಂದಿದ್ದೀವಿ, ಇದನ್ನ ಅತಿ ಬೇಗ ಬಂದು ಅದನ್ನ ನೋಡಿ ಅಲ್ಲಿ ಕಾನೂನು ಕ್ರಮ ತಗೋಬೇಕು. ನಮ್ಮೆಲ್ಲರ ಸಂಘಟನೆಗಳ ಪರವಾಗಿ ಎಲ್ಲರಿಗೂ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗಿಲ್ಲ ಅಂದ ಪಕ್ಷದಲ್ಲಿ ನಾವೇನು ಸಹ ಕನ್ನಡ ಪರ ಸಂಘಟನೆಗಳು, ಒಕ್ಕೂಟ ಪರ ಸಂಘಟನೆಗಳು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಘಗಳು ಇವೆಲ್ಲ ಏನಿದಾವೆ ನಾವೆಲ್ಲ ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ. ಅತಿ ಬೇಗ ಇದನ್ನ ತಹಶೀಲ್ದಾರ್ ಮನವಿ ತಗೊಂಡು ಮನವಿ ತಗೊಂಡಾದ್ಮೇಲೆ ಅತಿ ಬೇಗ ಶೀಘ್ರ ಒಂದು ಆ ಜಾಗಕ್ಕೆ ಬಂದು ಸ್ಥಳ ಸ್ಥಳಾಂತರ ಮಾಡಿಸ್ಬೇಕು ಅವ್ರನ್ನ ಅಂತ ಹೇಳ್ತಾ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಓಂ ಸದಾ ರೇಣುಕಾ. ಓಟುಗಳು ನಾವು ಕೊಟ್ಟು ಒಂದು ಗೆಲ್ಸಿದೀವಿ. ಅವ್ರ ಹೆಂಡತಿ ಸುಮಲತಾ, ಅವ್ರ ಹೆಂಡತಿ ಗೆದ್ದಿರೋದಕ್ಕೆ ಈಯಪ್ಪ ನಾನೇ ಗೆದ್ದಿದ್ದೀನಿ ಅನ್ನೋ ಒಂದು ರೀತಿ ತಗೊಂಡು ಅದನ್ನು ನಿವೇಶನಗಳು ಮಾಡಿದ್ದಾನೆ. ಇವನು ಯಾರು ಅದು ಕೊಡೋದಕ್ಕೆ? ಗೆಲ್ಸಿರೋದು ಆ ಕೆರೆ ಅಂಗಳನ ಸೈಟ್ಗಳು ಮಾಡಿ ಹದಿನೈದು ಲಕ್ಷ ಹತ್ತು ಲಕ್ಷ ಮಾರ್ಕೊಡೋದಕ್ಕೆ ಅವ್ರ ಅಪ್ಪ ಮನೇನ, ಅವ್ರ ಅಪ್ಪನ ಆಸ್ತಿ ಎಲ್ಲ ಅದು. ಅದು ಬಂದು ಕೆರೆ ಅಂಗಳ ಎಲ್ಲರೂ ಆಸ್ತಿ ಅದು. ಎಲ್ಲರೂ ಅದೇನು ಹಸುಗಳಿಗೆ, ಕುರಿಗಳಿಗೆ, ದನಗಳಿಗೆ ಏನಿದೆ ಅದಕ್ಕೆ ನೀರಿನ ಮಾಡಬೇಕು. ಮಲ್ಲ ಕೆರೆ ಅಂಗಳದಲ್ಲಿ ಕೆರೆ ಉಳ್ಕೋಬೇಕು ಅಂತ ಹೇಳೋ ಜಾಗದಲ್ಲಿ ನೀನೊಂದು ಅಧ್ಯಕ್ಷ ಅಂತ ಹೆಂಡತಿ ಮೇಲೆ ಇಟ್ಕೊಂಡು ನೀನೆಲ್ಲ ಮಾಡ್ತಿದ್ದಿಲ್ಲ, ನೀನು ನಾಚಿಕೆ ಆಗಬೇಕು. ಇದೇ ಸ ಇದು ಬಂದು ನೀನೇ ಡೈರೆಕ್ಟ್ ಬಂದು ಅದನ್ನೆಲ್ಲ ತೆರವು ಮಾಡಿದ್ರೆ ಸರಿ, ಇಲ್ಲಾಂದ್ರೆ ನಾವು ಬಂದು ನಿನ್ನ ಕೈಲಿ ತೆರವು ಮಾಡಿಸ್ತೀವಿ ಅಂತ ಹೇಳ್ತಾ ಈ ಮುಗ ಈ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದಿಂದ ಎಚ್ಚರಿಕೆ ಮಾತುಗಳನ್ನು ಕೊಡ್ತಾ ಇದ್ವಿ. ಹುಷಾರಾಗಿರ್ಬೇಕು ಅಂತೇಳಿ ಪ್ರಶಾಂತ್ ಮತ್ತೆ ಸುಮಲತಾಗೆ. ಅವಳು ಈ ಈ ನಾವು ಮನಸ್ಸು ಮಾಡಿದ್ರೆ ಅವ್ನು ಈಗ ಈಗಲೇ ಇಳಿಸ್ಬೋದು, ಆ ಶಕ್ತಿ ನಮ್ಮಲ್ಲಿದೆ. ಇದನ್ನ ನಾವು ಇದನ್ನ ನೀವು ಉದ ಉದಾಸೀನವಾಗಿ ಏನಾದ್ರು ನೀವು ತಗೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ಏನಂತ ಅವ್ರಿಗೆ ಗೊತ್ತಾಗುತ್ತೆ.
ಮೇಡಮ್, ಡೆವಲಪ್ಮೆಂಟ್ ಮಾಡೋ ಗಂಟ ಅಧಿಕಾರಿಗಳು ಏನು ಮೇಡಮ್ ಮಾಡ್ತಾರೆ?
ಆ ಅಧಿಕಾರಿಗಳ ಹತ್ರ ನೀವು ಬಂದಿದ್ದೀವಿ. ಮೊನ್ನೆ ಇವಾಗ ಒಂದು ಕಂಪ್ಲೇಂಟ್ ಮಾಡಿದೀವಿ, ಇವಾಗ ಮಂಜುನಾಥ್ ಅವ್ರಿಗೆ ಹೇಳಿದೀವಿ, ಸರ್ ಈ ಥರ ಈ ಥರ ಇದೆ. ನಾವು ಪಿ ಡಿ ಅವ್ರನ್ನ ಕರ್ಕೊಂಬಂದಲ್ಲಿ ಮಾತಾಡಿದೀವಿ. ಮಾತಾಡಿದಾದ್ಮೇಲೆ ಅದು ಈಗಾಗಲೇ ಅವರು ಪ್ರಶಾಂತ್ ಅವ್ರ ಮೇಲೆ, ಅವ್ರ ಮಿಸಸ್ ಯಾರು ಸುಮಲತಾ ಅವ್ರ ಮೇಲೆ ಸರ್ಜಾಪುರ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಏನು ಮಾಡ್ತಾ ಇದ್ದಾರೆ, ಸರ್ಕಾರ ಏನು ಮಾಡ್ತಾ ಇದೆ? ನಮ್ಮ ನಮ್ಮ ಎಮ್ ಎಲ್ ಎ ಅವ್ರಿಗೆ ಈ ವಿಷಯ ಗೊತ್ತಿದೆಯಲ್ಲ ಗೊತ್ತಿಲ್ಲ. ನಮ್ಮ ಮ ಏನಿದ್ದಾರೆ ನಮ್ಮ ಸಚಿವರು ಎಂ ಬಿ ಶಿವಣ್ಣ ಅವ್ರಿಗೂ ಇದನ್ನ ತಿಳಿಸ್ತಾ ಇದ್ದೀವಿ. ಈ ಮುಖಾಂತರ ನೀವು ಅವ್ರಿಗೊಂದು ಮಾತುಗಳಿಗೆ ಹೇಳಿ ಈ ಥರ ನಡೀತಾ ಇದೆ ಅಂತೇಳಿ ಅವ್ರ ಗಮನಕ್ಕೆ ಬರದೇ ಈ ಥರ ಮಾಡಿದ್ದಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅವ್ರ ಗಮನಕ್ಕೆ ಬಂದಿದ್ರೆ ನಮ್ಮ ಶಿವಣ್ಣ ಅವ್ರ ಹತ್ರ ಬಿಟ್ಕೊಡೋದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ. ಇ ಒ ಅವರು ಮನೆ ಪಿ ಡಿ ಒ ಅವ್ರನ್ನ ಕರೆದ್ಬಿಟ್ಟು ನಮ್ಮ ಹತ್ರ ಹೇಳಿದ್ದಾರೆ, ಆಯ್ತು ಇದ್ರ ಬಗ್ಗೆ ನೀವು ಒಂದು ಅರ್ಜಿ ಕೊಡಿ, ಅದ್ರ ಮುಖಾಂತರ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ಎಲ್ಲ ಪಿ ಡಿ ಅವರು ಸೇರಿದ್ದಾರೆ ಅಂತ ನಾವು ಅನ್ಕೋತಾ ಇದ್ದೀವಿ. ಒಬ್ಬರೇ ಅಲ್ಲಿ ಮಾಡೋದಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಆಮೇಲೆ ಅಲ್ಲಿ ಏನೋ ಹೋದಾಗ ರೌಡಿಸಮ್ ತೋರಿಸ್ತಾ ಇದ್ದಾರೆ. ರೌಡಿಸಮ್ಗಳಿಗೆ ಪೊಲೀಸ್ ಅವರೇ ಇದಕ್ಕೆಲ್ಲ ಒಂದು ಸಹಾಯ ಮಾಡ್ತಾ ಇದ್ದಾರೆ ಅಂತೇನೋ ಗೊತ್ತಿಲ್ಲ ನನಗೆ. ಸರ್ಜಾಪುರ ಸ್ಟೇಷನಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ಆಗಿದ್ರು ಸಹ ಯಾಕೆ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ, ಯಾಕೆ ಅವ್ರ ಮೇಲೆ ಕ್ರಮ ಜರುಗಿಸ್ಲಿಲ್ಲ? ಇದಕ್ಕೆ ಕಾ ಇದು ಪೊಲೀಸರು ಸಪೋರ್ಟ್ ಇದ್ದಾರೆ ಅಂತೇಳಿ ಈ ಮುಖಾಂತರ ನಾವು ಹೇಳ್ತಾ ಇದ್ದೀವಿ.